ಇದೆ, ಆ ಬೇಳೆನ ಹಾಕೊಂತ ಇದ್ದೀನಿ. ಬೇಳೆ ನೆನ್ಸ ಇವಾಗ ಸಾಂಬಾರ್ ಆಗಿದೆ. ಹಾಗೆ ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ ಅರಸಿಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನೈಟ್ ಅಡುಗೆಯಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ವಿಡಿಯೋ ಏನು ಮಾಡಲಿಲ್ಲ, ಯಾಕಂದರೆ ತಗ್ನಿಕಾಳಿತ್ತು, ತಗ್ನಿಕಾಳು ಸಾಂಬಾರು ಮಾಡಿದ್ದೆ. ಇನ್ನು ಸೊಪ್ಪಂತೂ ಸಖತ್ ವೆರೈಟಿ ಸೊಪ್ಪುಗಳಿದೆ. ಯಾಕಂದರೆ ಹೋದ ವಿಡಿಯೋದಲ್ಲಿ ನೋಡಿದ್ರಲ್ಲ, ನಮ್ಮ ಅಕ್ಕ ಬಂದಿದ್ಲು ಊರಿಂದ, ಅವಳೊಂದಷ್ಟು ಸೊಪ್ಪು ತಗೊಂಡಿದ್ದಾಳೆ. ಇವಾಗ ನಾನು ಬೆರಕ್ ಸೊಪ್ಪು, ನಮ್ಮೂರ್ ಸೈಡಲ್ಲಿ ಬೆರಕ್ ಸೊಪ್ಪು ಅಂತೇಳಿ ಗದ್ದೆಗಳಲ್ಲಿ ಸಿಗುತ್ತೆ. ಇದೇನು ಬೆಳೆಯೋದಿಲ್ಲ, ಆ ಅದೇ ಉತ್ತಿರೋ ಹೊಲಗಳಲ್ಲೆಲ್ಲ ಸಿಗುತ್ತಲ್ಲ, ಅದನ್ನ ಎಲ್ಲ ಮಿಕ್ಸ್ ಸೊಪ್ಪು, ತುಂಬೆ ಹೂವು ಮತ್ತೆ ನನಗೆ ಅಷ್ಟು ವೆರೈಟಿ ಸೊಪ್ಪು ಬಗ್ಗೆ ಗೊತ್ತಿಲ್ಲ. ಇದು ಹಣ್ಣೆ ಹೂವಾಗಿರ್ಬೋದು, ಏನ್ ಸುಮಾರು ಸೊಪ್ಪುಗಳನ್ನ ಹಾಕಿ ಮಾಡೋದು, ಗಣಕೆ ಸೊಪ್ಪು, ಇದನ್ನೆಲ್ಲ ಮಿಕ್ಸ್ ಹಾಕಿ ಮಾಡಿದ್ರೆ ಇದು ಬೆರಕ್ ಸೊಪ್ಪು. ಇದು ಯಾರು ಬೆಳೆಯುವಂಥದ್ದಲ್ಲ, ಗದ್ದೆಗಳಲ್ಲಿ ಫ್ರೀಯಾಗಿ ಸಿಗುವಂಥದ್ದು. ಹಾಗೆ ಅದ್ರ ಜೊತೆಗೆ ಸಬ್ಸಿಗೆ ಸೊಪ್ಪು ಐತೆ, ಮೆಂತ್ಯ ಸೊಪ್ಪು ಐತೆ, ಇನ್ನುವೆ ಸಪ್ರೇಟು ಇದೆಂಥದಪ್ಪ ಹ್ಮ್ ಮರ್ತೋಯ್ತಿದೆ ಏನು ಹೆಸರು ಅಂತ ಗೊತ್ತಿಲ್ಲ. ಗಣಕೆ ಸೊಪ್ಪು, ಅದು ಕೆಂಬ್ಲಿಗೆಲ್ಲ ತುಂಬಾ ಒಳ್ಳೇದು. ಗಣಕೆ ಸೊಪ್ಪು ಇದೆ, ಮತ್ತೆ ಹಣ್ಣೆ ಸೊಪ್ಪಿದೆ. ಅದರಲ್ಲಿ ಬಸ್ಸಾರು ಮಾಡೋಣ ಅಂತೇಳಿ ಅದನ್ನು ಕೂಡ ಇಟ್ಟಿದ್ದೀನಿ. ಈ ವಾರ ಪೂರ್ತಿ ನಾನು ಬಸ್ ಸಾಂಬಾರು ಅಥವಾ ಉಪ್ಸಾರು ಸೊಪ್ಪಿಂದ್ರಲ್ಲೇನೆ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಎಲ್ಲ ಖಾಲಿ ಮಾಡ್ಬೇಕಲ್ವಾ, ಹಾಗಾಗಿ ಅದರಲ್ಲಿ ತಗ್ನಿಕಾಳು ಮಾತ್ರ ನಿನ್ನೆ ಮಾಡಿದ್ದೆ, ಬಿಡಿಸ್ಕೊಟ್ಬಿಟ್ಟು ಹೋಗಿದ್ಲು ಅಕ್ಕನೇ. ಅದು ತಗ್ನಿಕಾಳು ಸಾಂಬಾರು ಕೂಡ ಮಾಡಿದ್ದೀನಿ. ಇವಾಗ ನೈಟಿಂದ ಇವಾಗ ಸಾಂಬಾರು ಮಾಡೋದಿಕ್ಕೆ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬೇಳೆ ಕೂಡ ನೆನೆಸಿಟ್ಟಿದ್ದೀನಿ. ನಾನು ಮದ್ದೂರು ಮಂಡ್ಯ ಸ್ಟೈಲಲ್ಲಿ ಯಾವ ಥರ ಮೊಸೊಪ್ಪನ್ನ ಮಾಡ್ತಾರೆ ಬೆರಕ್ ಸೊಪ್ಪಲ್ಲಿ ಅನ್ನೋದನ್ನ ಮಾಡ್ತಾ ಇದ್ದೀನಿ ಇವತ್ತು. ನಿಮಗೂ ಕೂಡ ರೆಸಿಪಿನ ಶೇರ್ ಮಾಡ್ತೀನಿ. ಹಾಗೆ ಯಾರೆಲ್ಲ ವೀಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ರೆಸಿಪಿನ ಸೂಟ್ ಮಾಡೋಣ. ಇಲ್ಲಿ ನಾನು ಬೇಳೆನ ತೊಳೆದ್ಬಿಟ್ಟು ಒನ್ ಅವರ್ ನೆನೆಸ್ಕೊಂಡಿದ್ದೆ, ಆ ಬೇಳೆನ ಹಾಕೊಂತ ಇದ್ದೀನಿ. ಬೇಳೆ ನೆನೆಸೋದ್ರಿಂದ ಸ್ವಲ್ಪ ಬೇಗ ಬೆ ಬೆಂದ್ಬಿಡುತ್ತೆ ಅಂತ ಅಷ್ಟೇನೆ. ಸ್ವಲ್ಪ ಬೇಳೆನ ಸ್ವಲ್ಪ ಜಾಸ್ತಿನೇ ತಗೊಂಡಿದ್ದೀನಿ, ಯಾಕಂದ್ರೆ ನಾನು ತೆಂಗಿನಕಾಯಿನ ರುಬ್ಬೋದಿಕ್ಕೆ ಹಾಕೊಳ್ಳಲ್ಲ, ಹಂಗೆ ಮೇಲ್ಗಡೆ ಹಾಕ್ತೀನಿ. ನೀವು ತೆಂಗಿನಕಾಯಿನ ರುಬ್ಬಕ್ಕೆ ಇದ್ರ ಜೊತೆಲೆ ಹಾಕೊಂತೀನಿ ಅಂದ್ರೆ ಸಾಂಬಾರ್ ಗಟ್ಟಿ ಬರುತ್ತೆ. ಆಗ ನೀವು ಸ್ವಲ್ಪ ಬೇಳೆನ ಕಡಿಮೆ ಮಾಡ್ಕೊಬೋದು. ಆ ಕೆಳಗಡೆನೆ ಹಾಕಿ ಬೇಳೆನ, ಯಾಕಂದ್ರೆ ಮೇಲ್ಗಡೆ ಹಾಕಿದ್ರೆ ಅಷ್ಟು ಬೇಯೋದಿಲ್ಲ, ಹಾಗಾಗಿ ನಾನು ಕೆಳಗಡೆನೆ ಹಾಕಿದ್ದೀನಿ. ಇವಾಗ ಇದಕ್ಕೆ ಸೊಪ್ಪು, ನಾನೇನಿಲ್ಲಿ ಸೊಪ್ಪನ್ನ ಕಟ್ ಮಾಡಿಲ್ಲ, ಯಾಕಂದ್ರೆ ಬೆಂದ ಮೇಲೆ ಪೂರ್ತಿ ಎಲ್ಲನೂ ಗ್ರೈಂಡ್ ಮಾಡ್ಕೊಬೇಕು, ಮಿಕ್ಸಿ ಮಾಡ್ಕೊಬೇಕಲ್ಲ, ಹಾಗಾಗಿ ನಾನು ಇಲ್ಲೇನು ಸೊಪ್ಪನ್ನ ಕಟ್ ಮಾಡಿಲ್ಲ. ಹಾಗೆ ಒಂದ್ ಗೆಡ್ಡೆ ಬೆಳ್ ಬೆಳ್ಳುಳ್ಳಿ, ಹಾಗೆ ಒಂದು ಈರುಳ್ಳಿ, ಮತ್ತೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಕೂಡ ಹಾಕೊಂತ ಇದ್ದೀನಿ. ನಾನು ಸಾಂಬಾರ್ ಪುಡಿನೂ ಕೂಡ ಯೂಸ್ ಮಾಡ್ತೀನಿ. ಇಲ್ಲಿ ನಾನು ಎರಡು ಟೊಮೊಟೊ ಕೂಡ ಹಾಕೊಂತ ಇದ್ದೀನಿ.
ಇಷ್ಟೇ ಸಾಕು ಸಾಂಬಾರ್ ಪುಡಿ, ಜಾಸ್ತಿ ಬೇಡ. ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಮೂರು ಕೂಗು ಅಥವಾ ಎರಡು ಕೂಗು ಕೂಗಿಸ್ಕೊಳ್ಳಿ. ನಾನು ಬೇಳೆ ನೆನೆಸಿರೋದ್ರಿಂದ ಏನಿಲ್ಲ, ಬೇಗ ಬೆಂದೋಗ್ಬಿಡುತ್ತೆ. ಸ್ವಲ್ಪ ನೀರು ಬೇಕಾಗುತ್ತೆ. ಇವಾಗ ಇದನ್ನ ಒಂದೆರಡು ಕೂಗು ಕೂಗಿಸ್ಕೊಂತೀನಿ ನಾನು. ಇವಾಗ ಇದು ಮೂರು ಕೂಗು ಕೂಗಿಸ್ಕೊಂಡಿದ್ದೀನಿ ನೋಡಿ, ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನ ನೀರ್ ಬೇರೆ ಮತ್ತೆ ಸೊಪ್ಪು ಬೇರೆ ಸಪ್ರೇಟ್ ಮಾಡ್ಕೊಬೇಕು. ಇದನ್ನ ನಾನು ಸಪ್ರೇಟ್ ಮಾಡ್ಕೊಂತೀನಿ. ಬೇಳೆ ಕೆಳಗಡೆ ಹಾಕಿದ್ರೆ ನೀಟಾಗಿ ಅದು ಬೆಂದಿರುತ್ತೆ. ಇವಾಗ ಬೆಂದಿದೆ. ಇದು ಇದು ಸೌಟಲ್ಲಿ ಸ್ಮ್ಯಾಚ್ ಮಾಡಿದ್ರು ಕೂಡ ಸ್ಮ್ಯಾಚ್ ಆಗ್ಬಿಡುತ್ತೆ. ಬಟ್ ಮಿಕ್ಸಿ ಹಾಕೋದ್ರಿಂದ ಏನು ಬೇಕಾಗಿಲ್ಲ. ಇದೇ ಕುಕ್ಕರ್ಗೆ ಒಗ್ಗರಣೆ ಕೂಡ ಹಾಕಂತೀನಿ ನಾನು. ಇವಾಗ ಸ್ವಲ್ಪ ಆರ್ಲಿ, ಆರಿದ್ಮೇಲೆ ಮಿಕ್ಸಿ ಮಾಡ್ಕೊಬೇಕು. ಇಲ್ಲ ಅಂತಂದ್ರೆ ಮಿಕ್ಸಿ ಮುಚ್ಚಳ ಎಲ್ಲ ಮೇಲ್ಗಡೆಗೆ ಬಂದಂಗೆ ಆಗ್ಬಿಟ್ಟು ಎಲ್ಲ ಚೆಲ್ಲೋಗ್ಬಿಡುತ್ತೆ. ಅರ್ಜೆಂಟಿಗೆ ಮಾಡೋಕ್ಕಾಗಲ್ಲ. ಸ್ವಲ್ಪ ಆರಿದ್ಮೇಲೆ ಇದನ್ನ ಗ್ರೈಂಡ್ ಮಾಡ್ಕೊತೀನಿ. ಇವಾಗ ನಾನು ಏನು ಸೊಪ್ಪು ಬೇಳೆ ಬೇಯಿಸ್ಕೊಂಡಿದ್ದೆ ಅದೇ ಕುಕ್ಕರ್ನ ತಗೊಂಡು ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕೊತಿದ್ದೀನಿ. ಇದಕ್ಕೆಲ್ಲ ಏನು ಸ್ವಲ್ಪ ಎಣ್ಣೆ ಜಾಸ್ತಿ ಏನು ತಗೊಳ್ಳೋದಿಲ್ಲ. ಎಣ್ಣೆ ಕಾಯಿಲಿ. ಎಣ್ಣೆ ಕಾದ್ಮೇಲೆ ಈಗ ನಾನು ಸಾಸಿವೆ ಹಾಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊಪ್ಪಿನ ಸಾರಿಗೆ ನಾವು ಮಸಾಲೆ ಕಡಿಮೆ ಹಾಕಿದಷ್ಟು ಸ್ವಲ್ಪ ಜಾಸ್ತಿ ಚೆನ್ನಾಗಿರುತ್ತೆ. ಮಸಾಲೆ ಮಸಾಲೆ ಇದ್ರೆ ಏನು ಅಷ್ಟು ಚೆನ್ನಾಗಿರಲ್ಲ. ಹಾಗೆ ಇದನ್ನು ಕೂಡ ರುಬ್ಕೊಂಡಿದ್ದೀನಿ. ಆ ತುಂಬಾ ನೈಸಾಗೂ ಬೇಡ, ತುಂಬಾ ತರಿ ತರಿಯಾಗೂ ಬೇಡ. ಆ ನನ್ಗೆ ತುಂಬಾ ನೈಸ್ ಆದ್ರೆ ಅಷ್ಟೇನು ಇಷ್ಟ ಆಗಲ್ಲ, ಹಾಗಾಗಿ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ನೋಡಿ, ಇಷ್ಟು ಒಗ್ಗರಣೆ ಹಾಕ್ತಿದಂಗೆನೆ ಸ್ಮೆಲ್ ಬರ್ತಾ ಇರುತ್ತೆ ಚೆನ್ನಾಗಿ. ನಾನು ರುಬ್ಬಿಟ್ಕೊಂಡಿದ್ನಲ್ಲ ಸೊಪ್ಪು, ಅದನ್ನ ಹಾಕೊಂತ ಇದ್ದೀನಿ. ನಾನು ತುಂಬಾ ದಿನನೇ ಆಗಿತ್ತು ಈ ತರ ಮಸೊಪ್ಪನ್ನ ಮಾಡಿ. ತುಂಬಾ ಚೆನ್ನಾಗಿರುತ್ತೆ ಮಸೊಪ್ಪು. ಹಾಗೆ ಇದಕ್ಕೆ ನೀರು ಹಾಕೊಳ್ಳೋಕ್ಕಿಂತ ಮುಂಚೆ ನಾವು ಏನು ಬೇಯಿಸಿ ಇಟ್ಕೊಂಡಿದ್ವಿ, ನೀರು ಸೊಪ್ಪು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದ್ರ ನೀರನ್ನ ಹಾಕೊಂತೀನಿ. ಇನ್ನೊಂದ್ ಸ್ವಲ್ಪ ಗಟ್ಟಿ ಆಯ್ತು ಅಂದ್ರೆ ಎಕ್ಸ್ಟ್ರಾ ನೀರನ್ನ ಹಾಕೊಂತೀನಿ ಅದಷ್ಟೇ. ನೋಡೋಣ, ಇದೇ ಸಾಕಾದ್ರೆ, ನಾವು ಸೊಪ್ಪು ಬೇಯಿಸ್ಕೊಂಡಿರೋ ನೀರೇ ಸಾಕಾದ್ರೆ ಅದೇ ಸಾಕು. ನಿಮ್ಗೇನಾದ್ರೂ ಗಟ್ಟಿ ಆಯ್ತು ಸ್ವಲ್ಪ ಅಂದ್ರೆ ಮಾತ್ರ ಎಕ್ಸ್ಟ್ರಾ ನೀರನ್ನ ಯೂಸ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಸಾಂಬಾರೇ ಸಾಕಾಗುತ್ತೆ.
ನೋಡಿ, ಇಷ್ಟು ಗಟ್ಟಿ ಇದೆ. ನಾನು ಎಕ್ಸ್ಟ್ರಾ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊತೀನಿ. ನೋಡಿ, ಇದು ಇವಾಗ ಆಗಿದೆ. ನನಗೆ ರುಬ್ಬೋದಿಕ್ಕೂ ಕೂಡ ಕಾಯಿ ಹಾಕೋಬೋದು, ನನಗೆ ರುಬ್ಬೋದಿಕ್ಕೆ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ಮೇಲ್ಗಡೆ ಹಾಕಂತೀನಿ. ಹಾಗೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು. ನಾನೇನು ಸೊಪ್ಪು ಬೇಳೆ ಎಲ್ಲ ಬೇಯಿಸ್ಬೇಕಾದ್ರೆ ಉಪ್ಪು ಹಾಕಿಲ್ಲ, ಹಾಗಾಗಿ ಈಗ ಎಷ್ಟು ಬೇಕಷ್ಟು ಹಾಕೊಳ್ತಾ ಇದ್ದೀನಿ. ಇದು ಒಂದ್ ಎರಡು ಎರಡು ಕುದಿ ಕುದಿದ್ರೆ ಸಾಕು, ಯಾಕಂದ್ರೆ ಆಲ್ರೆಡಿ ನಾವು ಬೇಯಿಸ್ಕೊಂಡಿರೋದ್ರಿಂದ ಏನ್ ಜಾಸ್ತಿ ಕುದಿಬೇಕು ಅಂತ ಏನಿಲ್ಲ, ಒಂದೇ ಒಂದ್ ಕುದಿ ಕುದ್ರೆ ಸಾಕು. ಆದ್ರೆ ಇದ್ರ ಜೊತೆಗೆ ನಾನು ಮುದ್ದೆ ಮಾಡ್ಕೊಂತ ಇದ್ದೀನಿ. ಹಾಗೆ ಇದು ನಂಚ್ಕೊಳಕ್ ಏನು ಇಲ್ವಲ್ಲ, ಹಾಗೆ ಮೊಟ್ಟೆನೂ ಕೂಡ ಫ್ರೈ ಮಾಡೋಣ ಅನ್ಕೊಂಡಿದೀನಿ. ಇವಾಗ ಇದು ಸಾಂಬಾರ್ ಆಗಿದೆ. ಹಾಗೆ ಇಲ್ಲಿ ಮುದ್ದೆಗೂ ಕೂಡ ಇಟ್ಕೊಂಡಿದೀನಿ. ನಾನು ಮೊಟ್ಟೆ ಬೇಯಿಸ್ಕೊಳ್ಳೋಣ ಅನ್ಕೊಂಡೆ, ಆ, ಮೊಟ್ಟೆ ಪಲ್ಯನೇ ಮಾಡ್ಬಿಡ್ತೀನಿ ಇವಾಗ. ಅದಕ್ಕೆ ಸಾಂಬಾರ್ ತೆಗ್ದಿಟ್ಬಿಟ್ಟು ಮೊಟ್ಟೆ ಪಲ್ಯ ಮಾಡ್ಕೊಂತೀನಿ. ಊರಿಂದ ತಂದಿದ್ದು ನುಗ್ಗೆ ಸೊಪ್ಪಿತ್ತಲ್ವಾ, ಸುಮ್ನೆ ಯಾಕೆ ವೇಸ್ಟ್ ಮಾಡೋದು. ಆಮೇಲೆ ಜಾಸ್ತಿ ದಿನ ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದಿಕ್ಕೆ ಆಗಲ್ಲ ಸೊಪ್ಪುಗಳನ್ನ, ಹಾಗಾಗಿ ಆ, ಪಲ್ಯ ಮಾಡ್ಕೊಂಡ್ಬಿಡ್ತೀನಿ ಇವಾಗ. ಇದಕ್ಕೆ ಇದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕೊಂತ ಇದ್ದೀನಿ. ನುಗ್ಗೆ ಸೊಪ್ಪು ಹಾಕ್ತೀನಲ್ವಾ, ಸ್ವಲ್ಪ ಒದ್ಗುತ್ತೆ ಜಾಸ್ತಿ, ಸ್ವಲ್ಪ ಎಣ್ಣೆ ಜಾಸ್ತಿನೇ ತಗೊಳುತ್ತೆ, ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕೊಂಡಿದ್ದೀನಿ. ಇದು ಕಾಯಿಲಿ ಇವಾಗ. ಏನಿಲ್ಲ, ಸಿಂಪಲ್ ಆಗಿ ಬರೀ ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ನುಗ್ಗೆ ಸೊಪ್ಪು, ಮೊಟ್ಟೆ, ಉಪ್ಪು, ಖಾರ ಅಷ್ಟೇ, ಇನ್ನೇನು ಹಾಕಲ್ಲ ಇದಕ್ಕೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿ ಇವಾಗ ಈರುಳ್ಳಿ ಫ್ರೈ ಆಗಿದೆ. ನಾನಿಲ್ಲಿ ನುಗ್ಗೆ ಸೊಪ್ಪು ಹಾಕತ್ತಾ ಇದ್ದೀನಿ, ಸ್ವಲ್ಪನೇ ಹಾಕಂತ ಇದ್ದೀನಿ, ಇನ್ನೂ ಇದೆ ಬಟ್ ಸಾಕು ಒನ್ ಟೈಮ್ಗಲ್ವಾ. ಹಾಗಾಗಿ ಈಗ ನುಗ್ಗೆ ಸೊಪ್ಪು ಅಷ್ಟೇನೆ ಚೆನ್ನಾಗಿ ಫ್ರೈ ಆಗ್ಬೇಕು ಈರುಳ್ಳಿ ಜೊತೆನೆ. ಆಗ್ಲೇ ಎಲೆ ಫ್ರಿಜ್ಜಲ್ಲಿ ಇಟ್ಟಿದ್ರು ಕೂಡ ಹಣ್ಣಾಗ್ಬಿಡ್ತೈತೆ ಎಲೆ, ಹಾಗಾಗಿ ಇವತ್ತು ಯೂಸ್ ಮಾಡ್ಬಿಡೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ಲಿ ಎಣ್ಣೆ ಜೊತೆಲಿ ಇದು, ಯಾಕಂದ್ರೆ ಬೆಂದಿರಲ್ಲ ಅಲ್ವಾ, ಹಾಗಾಗಿ. ಇವಾಗ ನೋಡಿ, ಇದು ಆಲ್ಮೋಸ್ಟ್ ಬೆಂದಿದೆ. ಇವಾಗ ಇದಕ್ಕೆ ನಾನು ಮೊಟ್ಟೆನ ಹಾಕೊಂತ ಇದ್ದೀನಿ. ಇವಾಗ ಇದಕ್ಕೇನೆ ಉಪ್ಪು ಕೂಡ ಹಾಕೊಂತೀನಿ. ಸ್ವಲ್ಪನೇ ಸ್ವಲ್ಪ ಮೆಣಸಿನ ಪೌಡರು, ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಹಾಕಿದ್ದೀನಿ, ಒಂದ್ ಎರಡೇ ಎರಡು ಹಾಕಿದ್ದೀನಿ. ಹಾಗಾಗಿ ಮೆಣಸಿನ ಪೌಡರು, ಹಸಿರು ಮೆಣಸಿನ್ಕಾಯಿಗಿಂತ ಮೆಣಸಿನ ಪೌಡರು ದೇಹಕ್ಕೆ ಒಳ್ಳೇದು, ಶೀತ ಕೆಮ್ಮು ಇದ್ದಾಗ. ಅದಕ್ಕೆ ನಾನು ಸ್ವಲ್ಪ ಮೆಣಸಿನ ಪೌಡರ್ನ ಜಾಸ್ತಿ ಯೂಸ್ ಮಾಡ್ತಾ ಇರ್ತೀನಿ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು.
ಹಾಗೆ ಅಲ್ಲಿ ನೋಡಿ ಮುದ್ದೆಗೂ ಕೂಡ ಹಿಟ್ಟು ಹಾಕ್ಬೇಕು, ರಾಗಿ ಹಸಿಟ್ಟು. ಇದನ್ನ ನೀಟಾಗಿ ಹಿಂಗೆ ಕೈ ಆಡ್ಕೊಂಡು ಅದು ಗಟ್ಟಿ ಆಗೋ ತನಕನೂ ಸ್ವಲ್ಪ ಇದು ಮಾಡಬೇಕು. ನೋಡಿ ಇವಾಗ ಆಗಿದೆ ಇದು. ಇದೇ ಆಮೇಲೆ ಸರಿ ಹೋಗುತ್ತೆ. ಇದಕ್ಕೆ ನೀವು ಬೇಕು ಅಂದ್ರೆ ಸ್ವಲ್ಪ ತೆಂಗಿನಕಾಯಿ ತುರಿನೂ ಕೂಡ ಹಾಕೋಬೋದು. ನಾನಿಲ್ಲಿ ಸ್ವಲ್ಪ ತೆಂಗಿನಕಾಯಿ ತುರಿ ಕೂಡ ಹಾಕೊಂತ ಇದ್ದೀನಿ. ಇಲ್ಲ ಅಂದ್ರೂ ಸ್ಕಿಪ್ ಮಾಡ್ಬೋದು, ಏನಿಲ್ಲ, ಚೆನ್ನಾಗಿರುತ್ತೆ ಮೊಟ್ಟೆ ಪಲ್ಯ. ಮೊಸಪ್ಪು ಜೊತೆಗೆ ಮೊಟ್ಟೆ ಪಲ್ಯ, ಹಾಗೆ ಪಕ್ಕದಲ್ಲಿ ಮುದ್ದೆ ಕೂಡ ರೆಡಿ ಆಗ್ತೈತೆ. ಪಲ್ಯ ರೆಡಿ ಆಯ್ತು, ಇವಾಗ ಆಫ್ ಮಾಡ್ಬಿಡ್ತೀನಿ. ಇವಾಗ ಮುದ್ದೆ ಮಾಡ್ಕೊಳ್ಳೋಣ. ಹಾಗೆ ಅಡುಗೆ ಮನೆ ಸೆಲ್ಫ್ ಎಲ್ಲನೂ ಕೂಡ ಮಾಡ್ತಾ ಮಾಡ್ತಾನೆ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಹಾಗೆ ಮುದ್ದೆ ಕೂಡ ಮಾಡ್ಕೊತಾ ಇದ್ದೀನಿ. ನಾನು ಮುದ್ದೆ ಯಾವಾಗಲೂ ಬಾಣಲಿಲೇ ಮಾಡೋದು. ಈಗ ಯಾರು ತಪ್ಪಲಿಲಿ ಮತ್ತು ಮುದ್ದೆ ಕೋಲಲ್ಲಿ ಮಾಡೋದು ಅಪರೂಪ ಅಂತಲೇ ಅನ್ಸ್ಬೋದು. ಸುಮಾರು ಜನ ಹೇಳ್ತಾರೆ ನಾವೆಲ್ಲರೂ ನಾವೂ ಈಗ ಬಾಣಲಿಲೇ ಮಾಡ್ತೀವಿ ಅಂತೇಳಿ. ಹಾಗೆ ಒಂದೇ ಸಲ ಬಾಣಲಿಲಿ ತಿರುಗಿಸ್ಬಿಟ್ಟು ಎಲ್ಲ ಎಷ್ಟು ಹಿಟ್ಟಿದೆ ಅಷ್ಟು ಹಿಟ್ಟನ್ನು ನಾನು ಸೆಲ್ಫ್ ಮೇಲೆ ಹಾಕ್ಬಿಟ್ಟು ನೀಟಾಗಿ ನಾದ್ಬಿಟ್ಟು ಮುದ್ದೆ ಕಟ್ಕೊತೀನಿ. ನಾವು ಆಗ ಚಿಕ್ಕದ್ರಲ್ಲೆಲ್ಲ ಹಳೆ ಮುದ್ದೆ ಅಂದರೆ ಲಾಸ್ಟ್ ಮುದ್ದೆ ಒಂದಿಷ್ಟಪ್ಪ ಮಾಡ್ತಿದ್ವಲ್ಲ, ಆ ಥರ ಎಲ್ಲ ಮಾಡೋದೇ ಇಲ್ಲ. ನಾವು ಮಾಡೋದೇ ಮೂರು ಮುದ್ದೆ, ಅದರಲ್ಲೂ ಎರಡು ಸಣ್ಣದು ಒಂದು ಚಿಕ್ಕದು. ಹಾಗಾಗಿ ಎಲ್ಲ ಹಿಟ್ಟನ್ನು ನಾನು ಇದ್ರ ಸೆಲ್ಫ್ ಮೇಲೆ ಹಾಕ್ಬಿಟ್ಟು ನೀಟಾಗಿ ಮೂರು ಮುದ್ದೆ ಮಾಡ್ಕೊಂಡ್ಬಿಡ್ತೀನಿ. ಹಾಗೆ ಮಾಡ್ತಾನೆ ಅಡುಗೆ ಮನೆಯೂ ಕೂಡ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಹಾಗೆ ಹಬ್ಬ ಕೂಡ ಹತ್ರ ಬರ್ತಿದೆ, ಮನೆಯೆಲ್ಲ ಕ್ಲೀನ್ ಮಾಡ್ಕೊಬೇಕು. ಮೈಸೂರಲ್ಲಿ ಸ್ವಲ್ಪ ಒಂದಿನ ಅಷ್ಟೇ ಬಿಸಿಲು ಬಂದಿರೋದು, ನೀನು ಇದ್ದಿದ್ದ ದಿನ ಮೋಡ ಮಳೆ ಅದೆಲ್ಲ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಪುನಃ ಯಾವಾಗ ಮನೆ ಕ್ಲೀನ್ ಮಾಡೋದು ಅಂತ ಗೊತ್ತಿಲ್ಲ. ನಾನೇನು ಡೀಪ್ ಕ್ಲೀನ್ ಅಂತಂದರೆ ಫುಲ್ಲು ಮೇಲ್ಗಡೆ ಇರೋ ಐಟಮ್ಸ್ ಎಲ್ಲ ತೆಗೆದು ತೊಳೆದು ಎಲ್ಲ ಮಾಡಲ್ಲ. ಹಾಗೆ ನಾನು ಎಲ್ಲ ಈಗ ಐಟಮ್ಸ್ ಹಾಕಿದ್ದೀನಲ್ಲ ಅದನ್ನು ಕೂಡ ನಾನು ವಾಶ್ ಮಾಡಲ್ಲ. ಯಾಕಂದರೆ ನಾನು ಐಟಮ್ ಯಾವಾಗ ಖಾಲಿ ಆಗುತ್ತೆ ಆವಾಗಲೇ ನಾನು ನೀಟಾಗಿ ವಾಶ್ ಮಾಡಿಬಿಟ್ಟು ಐಟಮ್ ಹಾಕೊಂಡಿರ್ತೀನಿ. ಹಾಗಾಗಿ ಹಬ್ಬಗಳಲ್ಲೇ ಕ್ಲೀನ್ ಮಾಡಬೇಕು ಅಂತೇನಿಲ್ಲ. ಯಾವುದೇ ಆದರೂ ಅಷ್ಟೇ, ಒಂದು ಸಾಸಿವೆ ಡಬ್ಬ ಆದ್ರೂ ಅಷ್ಟೇ, ಅದರಲ್ಲಿ ಖಾಲಿ ಆದ ತಕ್ಷಣ ನಾನು ಫಿಲ್ ಮಾಡಬೇಕಾದ್ರೆ ವಾಶ್ ಮಾಡಿಬಿಟ್ಟು ಫಿಲ್ ಮಾಡ್ಕೋತೀನಿ. ಹಾಗಾಗಿ ನಾನು ಹಬ್ಬದ ಟೈಮಲ್ಲಿ ಎಲ್ಲ ಡಬ್ಬಗಳನ್ನು ತೆಗೆದು ಇನ್ನೊಂದಕ್ಕೆ ಹಾಕಿ ಅದನ್ನು ತೊಳೆದು ಆದಮೇಲೆ ಅದಕ್ಕೆ ಫಿಲ್ ಮಾಡೋದೆಲ್ಲ ಏನು ಮಾಡೋಕ್ಕೆ ಹೋಗೋದಿಲ್ಲ. ಹಾಗಾಗಿ ನನಗೇನು ಅಷ್ಟು ರಿಸ್ಕ್ ಅನಿಸಲ್ಲ. ಒಟ್ಟಿನಲ್ಲಿ ನೀಟಾಗಿ ದುಂಬೊಡ್ಕೊಂಡು ಒಂದು ಸ್ವಲ್ಪ ಮನೆಯೆಲ್ಲ ಸ್ವಲ್ಪ ಡೀಪ್ ಕ್ಲೀನ್ ಥರ ಮಾಡ್ಕೊಬೇಕು ಅಷ್ಟೇ. ನಮ್ಮನೆ ಅಡುಗೆ ಮನೆ ಚಿಕ್ಕದಾಗಿರೋದ್ರಿಂದ ನನಗೇನು ಅಷ್ಟೊಂದು ರಿಸ್ಕ್ ಅನಿಸಲ್ಲ. ಯಾಕಂದರೆ ಹದಿನೈದು ದಿವ್ಸಕ್ಕೆ ಒಂದ್ಸಲನೂ ಇರೋದೇ ಎರಡು ಕಬೋರ್ಡು ಅಷ್ಟೇ, ಅದನ್ನೇ ಹದಿನೈದು ದಿವ್ಸಕ್ಕೆ ಒಂದ್ಸಲ ಸಿಂಕ್ ಕೆಳಗಡೆ ಇರೋದನ್ನ ಆವಾಗವಾಗ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಹಾಗಾಗಿ ನಾನು ವಾರಗಳು ಯಾವ ಥರ ಮಾಡ್ತೀನೋ ಅದೇ ಥರನೇ ಮಾಡುವಂಥದ್ದು ಈ ಹಬ್ಬನೂ ಕೂಡ. ನಾನೇನು ತುಂಬ ಗ್ರ್ಯಾಂಡಾಗಿ ಇರೋ ಬರೋ ಪಾತ್ರೆ ಎಲ್ಲ ತೊಳೆದು ಎಲ್ಲ ಮಾಡೋದಕ್ಕೆ ಹೋಗೋದಿಲ್ಲ. ನಾನು ಹಾಗೇ ನಿನ್ನ ನಮ್ಮ ಮನೇಲಿ ಇರೋ ಪಾತ್ರೆಗಳು ಏನಂತಂದರೆ ನಾವು ಗಾರ್ಮೆಂಟ್ಸ್ಗೆ ಹೋಗ್ಬೇಕಾದ್ರೆ ಕೊಟ್ಟಿರುವಂಥದ್ದೇ ಜಾಸ್ತಿ ಇರೋದ್ರಿಂದ ನಾನು ಅದರಲ್ಲಿ ಪೇಪರು ಅಂದರೆ ಮಾಮೂಲಿ ಪೇಪರ್ ಸುತ್ತಿ ಕೊಟ್ಟಿರ್ತಾರಲ್ಲ ಅದನ್ನು ಕೂಡ ನಾನು ತೆಗ್ದಿಲ್ಲ, ಹಂಗಂಗೆ ಮಡಗ್ಬಿಟ್ಟಿದ್ದೀನಿ. ನನಗೇನಕ್ಕೂ ಯೂಸೇ ಇಲ್ವಲ್ಲ, ಹಾಗಾಗಿ ಯೂಸ್ ಮಾಡಿದರೆ ತಾನೇ ಆ ಪಾತ್ರೆಗಳನ್ನ ತೊಳಿಬೇಕು. ಹಾಗಾಗಿ ನಾನು ಹಂಗೆ ಇಟ್ಬಿಟ್ಟಿದ್ದೀನಿ. ಹಾಗಾಗಿ ಯಾವುದೇ ರೀತಿ ನಾನು ತೊಳೆಯೋಕೆ ಹೋಗಲ್ಲ. ಆಮೇಲೆ ಈ ರಿಟರ್ನ್ ಗಿಫ್ಟ್ ಕೊಟ್ಟಿರ್ತಾರಲ್ಲ ಅದನ್ನೆಲ್ಲ ನಾನು ಯೂಸೇ ಮಾಡಿಲ್ಲ, ಹಂಗೆ ಹಿಂಗೆ ಇಟ್ಬಿಟ್ಟಿರೋದ್ರಿಂದ ನನಗೇನು ಪಾತ್ರೆ ಮೇಲ್ಗಡೆದು ಯಾವಾಗೂ ತೊಳೆಯೋದಿಲ್ಲ ನಾನು. ಹಾಗೆ ಬೆಡ್ಶೀಟ್ಗಳೆಲ್ಲ ಸ್ವಲ್ಪ ತೊಳ್ಕೊಬೇಕು, ಬಿಸಿಲು ಬಂದಮೇಲೆ ತೊಳ ವಾಷಿಂಗ್ ಮಿಷಿನ್ಗೆ ಹಾಕೋಣ ಅಂದ್ಕೊಂಡಿದ್ದೀನಿ. ಹಾಗೆ ಈ ವಿಡಿಯೋ ನೋಡ್ತಿರೋರು ಯಾರೆಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪ್ರಿಪ್ರೇಷನ್ ಮಾಡ್ಕೊತಿದ್ದೀರಾ, ಎಷ್ಟು ಪ್ರಿಪ್ರೇಷನ್ ಆಗಿದೆ ಅನ್ನೋದು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನೋಡೋಣ. ಇಲ್ಲಿ ತನಕ ಯಾರೆಲ್ಲ ವೀಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಒಂದು ಲೈಕ್ ಕೊಡಿ. ನೋಡೋಣ ಎಷ್ಟು ಜನ ನನ್ನ ವೀಡಿಯೋನ ಎಂಡಿಂಗಿಂದ ಸ್ಟಾರ್ಟಿಂಗ್ವರೆಗೂ ನೋಡಿದ್ದೀರಾ ಅನ್ನೋದು ಈ ವಿಡಿಯೋದಲ್ಲಿ ಗೊತ್ತಾಗಲಿ. ಹಾಗೆ ನಿಮ್ಮ ಜೊತೆ ಮಾತಾಡ್ತಾ ಮುದ್ದೆ ಕೂಡ ರೆಡಿ ಆಯಿತು, ಮೊಟ್ಟೆ ಪಲ್ಯನೂ ಕೂಡ ಎಲ್ಲ ರೆಡಿಯಾಗಿರೋದ್ರಿಂದ ನಾನು ಶ್ರವಣಿ ಇಬ್ಬರು ಊಟ ಮಾಡ್ತಾಯಿದ್ದೀವಿ. ನಾವು ಆಲ್ಮೋಸ್ಟ್ ಹಿಂಗೆ ಉಪ್ಸಾರು, ಬಸ್ಸಾರು ಮತ್ತು ಮೊಸೊಪ್ಪು ಈ ಥರ ಎಲ್ಲ ಮಾಡಿದಾಗ ನಾನು ಮುದ್ದೆನ ಮಾಡ್ತೀನಿ. ಸ್ವಲ್ಪನೇ ರೈಸ್ ಇದ್ದರೆ ಸಾಕು. ನಾನು ಇವಾಗ ಮುದ್ದೆ ಮತ್ತು ಪಲ್ಯ ಜಾಸ್ತಿ ಇರೋದ್ರಿಂದ ನಾನೇನು ರೈಸ್ ತಿನ್ನೋಕೆ ಹೋಗಲ್ಲ, ಸಾಕು ಇಷ್ಟೇ ಮುದ್ದೆ ಮತ್ತು ಪಲ್ಯ. ಶ್ರಾವಣಿಗೂ ಅಷ್ಟೇ ಪುಲ್ ಪಲ್ಯ ಈ ಥರದ್ದೆಲ್ಲ ತುಂಬ ಇಷ್ಟ ಅವಳಿಗೆ. ತರಕಾರಿಗಿಂತನೂ ಈ ಥರ ಕಾಳು ಮತ್ತು ಪಲ್ಯಗಳಂದರೆ ಇಷ್ಟ, ತರಕಾರಿ ಅಷ್ಟು ಇಷ್ಟಪಡಲ್ಲ ಅವಳು. ಹಾಗಾಗಿ ಅವಳಿಗೂ ಕೂಡ ಖುಷಿ ಆಯಿತು ಇವತ್ತು ನಾನು ಮೊಟ್ಟೆ ಪಲ್ಯ ಮಾಡಿರೋದು. ತುಂಬ ದಿನನೇ ಆಗಿತ್ತು ನಾನು ಮೊಟ್ಟೆ ಪಲ್ಯ ಮಾಡಿ. ಹಾಗಾಗಿ ಸಾಂಬಾರಂತೂ ತುಂಬಾ ಚೆನ್ನಾಗಾಗಿತ್ತು. ಹಾಗೆ ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಯಾರಿಗೆಲ್ಲ ಈ ಥರದ್ದು ಉಪ್ಸಾರು, ಮೊಟ್ಟೆ ಪಲ್ಯ ಎಲ್ಲ ಇಷ್ಟ ಅದನ್ನು ಕೂಡ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿದ್ರೆ ನನಗೂ ಕೂಡ ತುಂಬ ಖುಷಿಯಾಗುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.